ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಹಲ್ಗಾಮ್ನ ಬಹಳ ದೊಡ್ಡದಾದಂಥ ಉಗ್ರ ದಾಳಿ ಆಯ್ತಲ್ಲ, ದೊಡ್ಡ ನರಮೇಧ ಆಯ್ತಲ್ಲ, ಅದಾದಮೇಲೆ ಭಾರತ ಮಾಡಿದಂಥ ಮೊಟ್ಟ ಮೊದಲ ಪ್ರತೀಕಾರ ಕ್ರಮ ಏನಪ್ಪ ಅಂತಂದರೆ ಸಿಂಧೂ ನದಿಯ ಜಲ ಒಪ್ಪಂದ ಏನಿತ್ತು, ಆ ಸಿಂಧೂ ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸ್ತು. ಭಾಳ ದೊಡ್ಡ ಮಟ್ಟದ ವಿವಾದ ಉಂಟಾಯಿತು. ನೀವು ಈ ರೀತಿ ನ್ಯಾಚುರಲ್ ರಿಸೋರ್ಸ್ನ ಅದು ಹೆಂಗೆ ನಿಲ್ಲಿಸ್ಬಿಡ್ತೀರಿ, ಇದರ ಮಧ್ಯೆ ನಮ್ಮ ಒಡಂಬಡಿಕೆ ಆಗಿದೆ, ಒಡಂಬಡಿಕೆಯನ್ನು ಏಕಪಕ್ಷೀಯವಾಗಿ ನಿಲ್ಲಿಸಲಿಕ್ಕೆ ಸಾಧ್ಯನಾ? ಹಾಗಂತ ಕೇವಲ Pakistan ಅಲ್ಲ, ಭಾರತದಲ್ಲಿರುವಂಥ ವಿಪಕ್ಷಗಳು ಕೂಡ ಇದ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಟೀಕೆ ಟಿಪ್ಪಣಿ ಮಾಡಿದವು ಮತ್ತು ಇದನ್ನು ತಪ್ಪು ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವ ಪ್ರಯತ್ನ ಮಾಡಿದವು. ನೋಡಿ, ಭಾರತದ ನಿಲುವಿನ ಬಗ್ಗೆ ಭಾರತದ ಜನ, ಭಾರತದ ವಿಪಕ್ಷಗಳು, ರಾಜಕಾರಣಿಗಳು ದೇಶದ ಪರವಾಗಿ ನಿಲ್ಲಬೇಕು. ಆದರೆ ಈ ಸ್ಥಗಿತಗೊಳಿಸಿದ್ದನ್ನೇ ತಪ್ಪು ಅನ್ನುವ ರೀತಿಯಲ್ಲಿ ಅವತ್ತು ಬಿಂಬಿಸುವ ಪ್ರಯತ್ನ ಮಾಡಲಾಯಿತು. ಆದರೆ ಸರ್ಕಾರ ಯಾರಿಗೂ ಸೊಪ್ಪಾಕಲಿಲ್ಲ. Pakistan ಕ್ಕೆ ಯಾವಾಗ ನೀರು ಬೇಕೋ ಆವಾಗ ನೀರನ್ನು ನಿಲ್ಲಿಸೋದು, ಯಾವಾಗ ನೀರಿನ ಅಗತ್ಯವಿಲ್ಲವೋ ಆವಾಗ ನೀರನ್ನು ಬಿಡೋದು, ಎಲ್ಲ ರೀತಿಯದಾದಂಥ ಉಪದ್ರವವನ್ನು ನಾವು ಶತ್ರು ರಾಷ್ಟ್ರಕ್ಕೆ ಕೊಟ್ಟಾಗಿದೆ, ತಮಗೆ ಗೊತ್ತಿರುವ ವಿಚಾರ. Pakistan ಕ್ಕೆ ಇದೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿಬಿಟ್ಟಿದೆ. ಯಾಕೆಂದರೆ ಅವರಿಗೆ ಜಾಗರೂಕತೆಯನ್ನು ತೆಗೆದುಕೊಳ್ಳಲಿಕ್ಕೆ ಆಸ್ಪದವೇ ಇಲ್ಲ. ಈಗ ನೀರು ಇದ್ದಕ್ಕಿದ್ದ ಹಾಗೆ ಪ್ರವಾಹದ ರೀತಿಯಲ್ಲಿ ಬಂದರೆ ಅದನ್ನು ಎದುರಿಸಲಿಕ್ಕೆ ಮುಂಚೆ ಮುನ್ಸೂಚನೆ ಇದ್ದರೆ ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡ್ಕೋಬೋದು, ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೋದು. ಭಾರತ ಯಾವುದೇ ರೀತಿಯದಾದಂಥ ಮುನ್ಸೂಚನೆಯನ್ನು ಕೊಡೋದಿಲ್ಲ. ತನ್ನ ಬಳಿ ನೀರು ಜಾಸ್ತಿ ಆದಾಗ ಬಿಟ್ಬಿಡತ್ತೆ. ಅವರಿಗೆ ನೀರಿನ ಅಗತ್ಯ ಇದ್ದಾಗ ಅಲ್ಲಿ ನೀರನ್ನು ಕಳಿಸೋದಿಲ್ಲ, ಯಾಕಂದ್ರೆ ನಮಗೆ ಬಳಸಲಿಕ್ಕೆ ಬೇಕು ಅಂತ ಉಳಿಸ್ಕೊಳ್ಳುತ್ತೆ. ಇದು ರಾಜಕೀಯ ಅಸ್ತ್ರ, ಇದು ಇದನ್ನೇ ಮಾಡಲೇಬೇಕು. ಇದನ್ನು ಮಾಡುವುದರಿಂದನೇ ಶತ್ರು ರಾಷ್ಟ್ರವನ್ನು ನಾವು ಅದರ ಅಂತಃಸತ್ವವನ್ನು ಕ್ಷೀಣಗೊಳಿಸಬಹುದಾದದ್ದು. ಈಗ ಏನಾಗಿದೆ, Pakistan ಕೋರ್ಟ್ ಆಫ್ ಆರ್ಬಿಟ್ರೇಷನ್ಗೆ ಹೋಗಿದೆ, ಅಂದರೆ ಮಧ್ಯಸ್ಥಿಕೆಯನ್ನು ಮಾಡಿಸ್ಲಿಕ್ಕೆ ಹೋಗಿದೆ. ಈ ಕೋರ್ಟ್ ಆಫ್ ಆರ್ಡ್ ಆರ್ಬಿಟ್ರೇಷನ್ ಇರೋದೆಲ್ಲಿ? ನೆದರ್ಲ್ಯಾಂಡ್ನ ಹೇಗ್ನಲ್ಲಿ ಇದೆ. ಅದು ಹೇಗ್ ಪ್ಯಾಲೇಸ್ನಲ್ಲಿ ಇದರ ಕೋರ್ಟ್ ಆಫ್ ಆರ್ಬಿಟ್ರೇಷನ್ ಅಂತ ವ್ಯವಸ್ಥೆ ಇದೆ. ಅಲ್ಲಿ ಉಭಯ ರಾಷ್ಟ್ರಗಳು ಹೋಗಿ ಇದರ ಬಗ್ಗೆ ತಮ್ಮ ತಮ್ಮ ನಿಲುವನ್ನು ಇಡಬೇಕು. ಭಾರತ ಹೇಳುತ್ತೆ, ನಮಗೆ ಕೋರ್ಟ್ ಆಫ್ ಆರ್ಬಿಟ್ರೇಷನ್ಗೂ ನಮಗೂ ಏನು ಸಂಬಂಧ ಇಲ್ಲ, ನಾವು ಯಾವುದೋ ಮಧ್ಯ ಮಧ್ಯಸ್ಥಿಕೆಯ ಮೂಲಕ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೇಕಾಗಿಲ್ಲ. ಹತ್ತೊಂಬತ್ತು ನೂರ ಅರವತ್ತರಲ್ಲಿಯೇ ನಮ್ಮದು ಏಕಪಕ್ಷೀಯವಾದ ನಿರ್ಣಯ, ನಾವು ಇದರಲ್ಲಿ ಯಾವುದೇ ರೀತಿಯಾದಂಥ ಪಾರ್ಟಿಯಾಗಿ ಬಂದು ವಾದ ಮಂಡನೆ ಮಾಡೋದಿಲ್ಲ ಅಂತ ನಿರಾಕರಣೆ ಮಾಡಿಬಿಡ್ತೀವಿ. ಯಾವಾಗ ಭಾರತ ನಿರಾಕರಣೆ ಮಾಡ್ತೋ, ನೆದರ್ಲ್ಯಾಂಡ್ನ ಈ ಕೋರ್ಟ್ ಆಫ್ ಆರ್ಬಿಟ್ರೇಷನ್ ಹೇಳುತ್ತೆ, ನೋಡಿ, ಭಾರತ ದೇಶ ಬಂದು ತನ್ನ ವಾದವನ್ನು ಮಂಡನೆ ಮಾಡದೇ ಇದ್ರೆ ಬಿಟ್ಬಿಡಿ, ನೀವು ನಿಮ್ಮ ವಾದ ಏನಿದೆ Pakistan ದವ್ರು ನಿಮ್ಮ ವಾದವನ್ನು ಇಡಿ.
ಈ BagliharDam ಬಗ್ಗೆ ಅದರ ದಾಖಲಾತಿಗಳನ್ನ ಕೊಡೋದಾಗಲಿ ಅಥವಾ ಕಿಶನ್ ಗಂಗಾ ಡ್ಯಾಮ್ನ ದಾಖಲಾತಿಗಳನ್ನ ಕೊಡೋದಾಗಲಿ ಭಾರತ ಮಾಡದೆ ಹೋದರೆ ಬಿಟ್ಟಾಕಿ, ನಾವು ನಿಮ್ಮ ವಾದವನ್ನು ಮಂಡನೆ ಮಾಡಿ. ಭಾರತ ಹೇಳ್ತು, ನೀವು ಅವರ ವಾದವನ್ನು ಮಂಡನೆ ಮಾಡಿದ್ದನ್ನು ಇಟ್ಕೋತಿದ್ರೆ ಇಟ್ಕೊಳ್ಳಿ, ಬಿಡ್ತಿದ್ರೆ ಬಿಡಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಕೋರ್ಟ್ ಆಫ್ ಆರ್ಬಿಟ್ರೇಷನ್ ಯಾವುದು ಅಂತಲೇ ನಮ್ಗೆ ಗೊತ್ತಿಲ್ಲ ಅಂತ. ನೋಡಿ, ಭಾರತ ಎಂಥ ನಿರ್ ನಿರ್ಣಯವನ್ನು ತೆಗೆದುಕೊಳ್ಳೋದಿದೆಯಲ್ಲ, ಇವೆಲ್ಲ ಐತಿಹಾಸಿಕ ನಿರ್ಣಯಗಳಿವು, ಇತಿಹಾಸದಲ್ಲಿ ದಾಖಲಾಗ್ತವೆ, ಇವೆಲ್ಲಿಯೂ ಸುದ್ದಿನೇ ಆಗೋದಿಲ್ಲ. ಅದು ಇರೋದು ವಿಶೇಷ. ನೀವು ಯಾರು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತು ಭಾರತ ಸರ್ಕಾರ. ದುರಂತ ನೋಡಿ, ಏನು ಸಿಂಧೂ ನದಿಯ ಒಪ್ಪಂದ ಅಂತ ಮಾಡಲಾಗಿತ್ತು ಅವತ್ತು, ಜಲ ಸಿಂಧೂ ಜಲಸಂಧಿ ಅಂತ. ಅದಾಗಿರುವ ಕಾಲಘಟ್ಟವನ್ನು ನೋಡಿ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಮಾಡಿಸ್ತಾರೆ ನಾನು JawaharlalNehru. ಭಾರತ Pakistan ಹೋಳಾದ ಸಂದರ್ಭ ನಲವತ್ತೇಳರಲ್ಲಿ ಮುಂದೆ ನೀರಿನ ಸಮಸ್ಯೆ ಉದ್ಭವಿಸಿದಾಗ ಒಪ್ಪಂದ ಮಾಡಬೇಕು ಅಂತಾದಾಗ ನೆಹರು ಯಾರನ್ನು ಕಳಿಸಬಹುದು ಹೇಳಿ? ಭಾರತ ದೇಶದಿಂದ ಒಬ್ಬ ಮೌಲಾನ, Pakistan ದ ಒಬ್ಬ ಮೌಲಾನ ಭಾರತ ದೇಶದ ಹಣೆ ಬರಹವನ್ನು ಬರೀತಾರೆ. ಹೆಂಗಿದೆ ನೋಡಿ ಇದು. ಭಾರತ ದೇಶದಿಂದ ಹಫೀಜ್ ಮಹಮೂದ್ ಇಬ್ರಾಹಿಂ ಅಂತ ಆತನ ಹೆಸರು. ಆತ Pakistan ಜಲಸಂಧಿ, ಸಿಂಧೂ ನದಿಯ ಜಲಸಂಧಿಯ ಮಾತುಕತೆಗೆ ಹೋಗಿ ಅವರು ತೀರ್ಮಾನ ಮಾಡಿ ಬರ್ತಾರೆ. ಏನಂತ ತೀರ್ಮಾನ ಮಾಡ್ತಾರೆ? ಎಂಬತ್ತು ಪರ್ಸೆಂಟ್ ನೀರು Pakistan ಕ್ಕೆ ಹರಿದು ಹೋಗ್ಬಿಡ್ಬೇಕು, ಇಪ್ಪತ್ತು ಪರ್ಸೆಂಟ್ ನೀರು ಭಾರತದವ್ರು ಬಳಸ್ಕೋಬೇಕು. ಎಲ್ಲಿಯಾದರೂ ಇದಕ್ಕೆ ನ್ಯಾಯ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯೇನ್ರಿ? ಇದು ನ್ಯಾಯಸಮ್ಮತವಾದಂಥ ಜಲಸಂಧಿ ಅಂತ ಹೇಳಲಿಕ್ಕೆ ಸಾಧ್ಯ ಇರುತ್ತಾ? ಹೋಗಲಿ, ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಇದೊಂದು ಅಭಿಶಾಪ ಭಾರತದ ಹಣೆ ಬರಹದ ಮೇಲೆ ಬರೆಯಲಾಯಿತು. ಅದಾದ ಮೇಲೆ ಇಷ್ಟು ವರ್ಷ ಕೂಡ ಇದಕ್ಕೊಂದು ಯಾವುದೇ ರೀತಿಯಾದಂಥ ಪರಿಹಾರವನ್ನು ಕೈ ಕಂಡುಕೊಳ್ಳಿಕ್ಕಾಗಲಿಲ್ಲ. ಯಾವುದು ನಮ್ಮ ಜಲ ಸಂಪನ್ಮೂಲ ಇದೆಯೋ, ಯಾವುದರಿಂದ ನಾವು ಹೆಚ್ಚು ಸಮರ್ಥರಾಗ್ಬೋದಿತ್ತು ನೀರಾವರಿ ವಿಷಯದಲ್ಲಿ, ಅಣೆಕಟ್ಟಿನ ವಿಷಯದಲ್ಲಿ, ಅಂಥದ್ದರಲ್ಲಿ ಭಾರತ ಎದುರಿಗಿರುವಂಥ Pakistan ನೋಡ್ಕೊಂಡು ಅವ್ರಿಗೆ ನೀರು ಬಿಟ್ಕೋತ ಹೋಗ್ತಾ ಇತ್ತು. ಕಾಲಘಟ್ಟ ಹೇಗೆ ಬಂತು ಅಂದರೆ, ಅವರು ಪಹಲ್ಗಾಮ್ನಂಥ ಉಪದ್ರವವನ್ನು ಮಾಡಿದರು. ಇದೇ ಸಂದರ್ಭವನ್ನು ಬಳಸಿಕೊಂಡು ಭಾರತ ಸರಿಯಾದಂಥ ಏಟನ್ನು ಕೊಡ್ತೀವಿ. ನೋಡಿ, ವಿಚಿತ್ರ ನೋಡಿ, ನೆದರ್ಲ್ಯಾಂಡ್ ಇದೆಯಲ್ಲ, ಈ ಎಲ್ಲ ಪಾಶ್ಚಿಮಾತ್ಯ ರಾಷ್ಟ್ರಗಳ ಸಮಸ್ಯೆ ಇದೆ. ಈ ಯುರೋಪ್ ರಾಷ್ಟ್ರಗಳು ಈಗೇನೋ ಬಂದು mother of all deals, mother of all deals ಅಂತ ದೊಡ್ಡದಾಗಿ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಎಲ್ಲರೂ. ಇವರೆಲ್ಲರೂ ಭಾರತವನ್ನು ಲೂಟಿ ಮಾಡಲಿಕ್ಕೆ ಬಂದವರು. ಪೋರ್ಚುಗಾಲದಿಂದ ಹಿಡಿದು, ಡಚ್ಚರಿಂದ ಹಿಡಿದು, ಫ್ರೆಂಚರಿಂದ ಹಿಡಿದು, ಸ್ಪೇನ್ನಿಂದ ಹಿಡಿದು, ಇಂಗ್ಲೆಂಡ್ನಿಂದ ಹಿಡಿದು, ಯಾವ ರಾಷ್ಟ್ರ ಹೇಳಿ, ಎಲ್ಲ ರಾಷ್ಟ್ರಗಳು ಭಾರತವನ್ನು ಲೂಟಿ ಮಾಡಬೇಕು ಅಂತಲೇ ಬಂದವರು.
ಅವ್ರನ್ನ ಓಡಿಸಿರೋದು ನಾವೆಲ್ಲ ರಾಷ್ಟ್ರಗಳನ್ನ. ಕೊನೆಗೆ ಉಳ್ಕೊಂಡು ಅವ್ರು ಬ್ರಿಟಿಷರು ಉಳ್ಕೊಂಡ್ರು. ಏನು ಅಭಿದಾನ ಅವ್ರಿಗೆ ಬ್ರಿಟಿಷರಿಗೆ, ಸೂರ್ಯ ಮುಳುಗದ ನಾಡು ಅಂತ. ಈಗ ಪರಿಸ್ಥಿತಿ ಹೆಂಗೆ ಬಂದಿದೆ? ಸೂರ್ಯ ಉದಯಿಸಲಾರದ ನಾಡು ಅನ್ನುವ ಸ್ಥಿತಿ ಅವ್ರದ್ದಾಗಿದೆ. ಯಾವ ಲಂಡನ್ನು Pakistan ಆಗಿ ಹೊರಹೊಮ್ಮಿದೆ, ಅವರಿಗೆ ತಮ್ಮ ಮಕ್ಕಳನ್ನು ತಾವು ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ, ಹೆಣ್ಮಕ್ಳನ್ನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ. ಸಣ್ಣ ಸಣ್ಣ ಮಕ್ಕಳ ಮನೆ ಹೆಣ್ಮಕ್ಳ ಮೇಲೆ ರೇಪ್ ಮಾಡ್ತಾ ಇದ್ದಾರೆ ಈ ಮತಾಂಧರು. ಅಲ್ಲಿಯ ಸರ್ಕಾರಕ್ಕೆ ಏನು ಮಾಡಲಾರದ ಸ್ಥಿತಿ ಬಂದಿದೆ. ಅವರು ಸೂರ್ಯ ಮುಳುಗದ ನಾಡು ಅಂತ ಇಷ್ಟು ದಿವಸ ಹೇಳ್ಕೊಂಡು ಓಡಾಡ್ತಾ ಇದ್ರು. ಈ ಪಾಶ್ಚಿಮಾತ್ಯ ರಾಷ್ಟ್ರಗಳಿದಾವಲ್ಲ, ಇವ್ರಿಗೆ ಅದೇನೋ ಏನೋ Pakistan ದ ಬಗ್ಗೆ ಒಂದು ಒಲವಿದೆ, ಮುಸಲ್ಮಾನರ ಬಗ್ಗೆ ಒಂದು ಒಲವಿದೆ ಇವ್ರಿಗೆ. ಇಲ್ಲದೆ ಹೋದರೆ ಈ ಮಟ್ಟಿಗೆ ಮುಸಲ್ಮಾನರು ಬಂದು ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ನೆಲೆ ಊರಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಈಗೇನು ನಮ್ಮ ಜೊತೆ mother of all deals, mother of all deals ಅಂತ ಪಾಶ್ಚಿಮಾತ್ಯ ರಾಷ್ಟ್ರಗಳು, ಯುರೋಪ್ ರಾಷ್ಟ್ರಗಳು ಹೇಳ್ಕೊಂಡು ಓಡಾಡ್ತಾ ಯುರೋಪಿಯನ್ ಯೂನಿಯನ್ನು. ಇದೇ ರೀತಿ ಅಗ್ರಿಮೆಂಟ್ Pakistan ಜೊತೆನೂ ಮಾಡ್ಕೊಂಡಿದ್ದಾರೆ. ದುರಂತ ಏನಂದರೆ Pakistan ದಲ್ಲಿ ಸಂಪನ್ಮೂಲ ಇಲ್ಲ, ಸಾ Pakistan ದವ್ರಿಗೆ ರಫ್ತು ಮಾಡಲಿಕ್ಕೆ ಏನೂ ಇಲ್ಲ ಇಲ್ಲ. Pakistan ದಲ್ಲಿ ಇರೋದು ಒಂದೇ ಒಂದು ಏನಪ್ಪ ಅಂತಂದರೆ ಟೆಕ್ಸ್ಟೈಲ್ ಇಂಡಸ್ಟ್ರಿ, ಹತ್ತಿ ಮತ್ತು ಸಿದ್ಧ ಉಡುಪುಗಳ ಬಿಸ್ನೆಸ್ಸು. Pakistan ದ ಒಂದು ಕೋಟಿ ಜನ ಕೆಲಸ ಮಾಡುವಂಥ ವ್ಯವಸ್ಥೆ ಅದು, ಒಂದು ಕೋಟಿ. ಆ ಟೆಕ್ಸ್ಟೈಲ್ ಇಂಡಸ್ಟ್ರಿ ಈಗ ಇದ್ದಕ್ಕಿದ್ದ ಹಾಗೆ ಶೋಚನೀಯ ಸ್ಥಿತಿಗೆ ಹೋಗಲಿದೆ. ಯಾಕೆ ಹೋಗತ್ತೆ? ಯಾಕೆಂದರೆ ಅವರಿಗೆ ಸಪ್ಲೈ ಮಾಡಲಿಕ್ಕೆ ಬೇಕಾದಂಥ ವಿದ್ಯುತ್ತಿನ ಕೊರತೆ ಇದೆ, ಆಮೇಲೆ ಅಲ್ಲಿ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಸರಿಯಾದ ಸಮಯಕ್ಕೆ ಕಳಿಸ್ಲಿಕ್ಕೆ ಸಾಧ್ಯ ಆಗ್ತಿರಲ್ಲ. ಭಾರತದ ಜೊತೆ ಮದರ್ ಆಫ್ ಆಲ್ ಡೀಲ್ಸ್ ಆದಮೇಲಿಂದ ಭಾರತದ ಕರ ಇಲ್ಲದೆ ಇರೋದ್ರಿಂದ ಭಾರತ ಎಲ್ಲ ಸಿದ್ಧ ಉಡುಪುಗಳನ್ನು ಅಲ್ಲಿಗೆ ಎಕ್ಸ್ಪೋರ್ಟ್ ಮಾಡುತ್ತೆ ಐರೋಪ್ಯ ರಾಷ್ಟ್ರಗಳಿಗೆ. Pakistan ಇದ್ದಕ್ಕಿದ್ದ ಹಾಗೆ ತನ್ನ ಟೆಕ್ಸ್ಟೈಲ್ ಇಂಡಸ್ಟ್ರಿ ಸಂಪೂರ್ಣವಾಗಿ ಮುಗಿದು ಹೋಗುವಂಥ ಸ್ಥಿತಿಗೆ ಬಂದು ಕೂತ್ಕೊಳ್ಳುತ್ತೆ. ಬಾಂಗ್ಲಾದೇಶದಂತೂ ಮುಗಿದು ಹೋಗಿದೆ ಬಿಡಿ. ಈಗ ಬಾಂಗ್ಲಾದೇಶ ಉಸಿರಾಡ್ತಾ ಇದ್ದದ್ದೇ ಸಿದ್ಧ ಉಡುಪುಗಳ ರಫ್ತಿನಿಂದಾಗಿ. ಇವತ್ತು ಅಲ್ಲಿ ವಿದ್ಯುತ್ತಂತೂ ಇಲ್ಲವೇ ಇಲ್ಲ ಬಾಂಗ್ಲಾದೇಶದಲ್ಲಿ. ಆಮೇಲೆ ಗೃಹಯುದ್ಧ ನಿರಂತರವಾಗಿ ನಡೀತಾ ಇದೆ, ರಫ್ತು ಉದ್ಯಮವೇ ಹೊರಟು ಹೋಗಿದೆ. ಹೀಗಾಗಿ ಬಾಂಗ್ಲಾದೇಶ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ, ಅಮೇರಿಕೆಗೆ ಎಲ್ಲಿಗೂ ಎಕ್ಸ್ಪೋರ್ಟ್ ಮಾಡಲಾರದ ಸ್ಥಿತಿಯಲ್ಲಿದೆ. Pakistan ಮಾಡ್ತಾ ಇತ್ತು, Pakistan ಕ್ಕೂ ಭಾಳ ದೊಡ್ಡ ಏಟು ಮದರ್ ಆಫ್ ಆಲ್ ಡೀಲ್ಸ್ನಿಂದ ಆಗಿದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಈ ಮುಸಲ್ಮಾನರ ಓಲೈಕೆ ಹೊಡ್ತಾ ಇದೆಯಲ್ಲ, ಅದು ಒಂದು ಹೇಳಿಕೆ ಕೊಟ್ಟಿದ್ದಾನೆ ಮೊನ್ನೆ, ಅದು ಅದೇ ಬೇಜಾರಾಗೋದು. ಏನಂದ್ರೆ ಆತನ ಹೆಸರು ಹೇಳ್ತೀನಿ, ಈತ ನಾರ್ವೆಯ ಡಿಪ್ಲೊಮ್ಯಾಟ್ ಈತ. ಈತ ಒಂದು ಮಾತು ಹೇಳ್ತಾನೆ, ನೀವು ಎರಡು ಸಾವಿರದ ಇಪ್ಪತ್ತರಲ್ಲಿ ಈತನ ಹೆಸರು ಎಪ್ಸ್ಟೀನ್ ಫೈಲ್ಸಲ್ಲಿ ಬಂದದ್ದರಿಂದ ಈತ ಮೊನ್ನೆ ರಾಜೀನಾಮೆ ಕೊಟ್ಟ. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಭ್ರಷ್ಟಾಚಾರ ಆರೋಪದ ಮೇಲೆ ಈತ ರಾಜೀನಾಮೆ ಕೊಡುವ ಪ್ರಸಂಗ ಬಂದಿತ್ತು. ನಾರ್ವೆಯ ಸಚಿವನಾಗಿದ್ದ ಈತ. ಈತ ಮೊನ್ನೆ ಎಪ್ಸ್ಟೀನ್ ಫೈಲ್ಸ್ನ ಎಲ್ಲ ಫೈಲ್ಗಳು ಬಹಿರಂಗ ಆದಾಗ ಒಂದು ಮಾತನ್ನು ಹೇಳ್ತಾನೆ, ಈತ ಅಲ್ಲಿಯ ಡಿಪ್ಲೊಮ್ಯಾಟ್ ಆಗಿದ್ದುಕೊಂಡು ಹೇಳಿರೋ ಮಾತು, ಯು ಎನ್ ಡಿಪ್ಲೊಮ್ಯಾಟ್ ಆಗಿದ್ದುಕೊಂಡು ಆತ ಹೇಳ್ತಾನೆ, ಭಾರತ ಮತ್ತು ನಾವು ಸರ್ಪ, ವಿಷಸರ್ಪ ಎರಡು ಹೊರಟ್ರೆ ಮೊದಲು ಭಾರತೀಯನನ್ನು ಹೊಡಿಬೇಕು, ಆಮೇಲೆ ವಿಷಸರ್ಪವನ್ನು ಹೊಡಿಬೇಕು. ವಿಷಸರ್ಪವನ್ನು ಬೇಕಾದ್ರೆ ಮ್ಯಾನೇಜ್ ಮಾಡ್ಬೋದು, ಭಾರತೀಯನನ್ನು ಮ್ಯಾನೇಜ್ ಮಾಡೋದು ಕಷ್ಟ ಅಂತ ಆತ ಹೇಳಿದ್ದ. ಈ ರೀತಿಯ ಮನಸ್ಥಿತಿಯ ಜನ ಇವರು. ಇವರು ಈಗ ನೆದರ್ಲ್ಯಾಂಡ್ನಿಂದ ಅವರು ಹೇಳಿಕೆಯನ್ನು ಕೊಡ್ತಾರೆ, ಭಾರತ ನಮಗೆ ಸ್ಟೇಟ್ಮೆಂಟ್ ಕೊಡದೇ ಇದ್ರೂ ಪರವಾಗಿಲ್ಲ, ನೀವು Pakistan ದವ್ರು ಕೊಡ್ರಿ, ನಾವು ಇದಕ್ಕೆ ಮಧ್ಯಸ್ಥಿಕೆಯನ್ನು ವಹಿಸ್ತೀವಿ ಸಿಂಧೂ ಜಲ ಒಪ್ಪಂದಕ್ಕೆ ಅಂತ. ಇವರು ಮಧ್ಯಸ್ಥಿಕೆ ವಹಿಸಿ ಇವರೇನು ಜಡ್ಜ್ಮೆಂಟ್ ಕೊಟ್ಟರೆ ಭಾರತ ಅದನ್ನು ಪಾಲಿಸಲಿಕ್ಕೆ ಸಾಧ್ಯವಾ ಅಥವಾ ಒಪ್ಕೊಳ್ಳುತ್ತಾ? ನಮಗೆ ಈ ಆರ್ಬಿಟ್ರೇಷನ್ನೇ ಗೊತ್ತಿಲ್ಲ, ಕೋರ್ಟ್ ಆಫ್ ಆರ್ಬಿಟ್ರೇಷನ್ನೇ ಗೊತ್ತಿಲ್ಲ ಅಂತ ಭಾರತ ನಿರಾಕರಿಸಿಬಿಟ್ಟಿದೆ. ಇದು ಭಾರತದ ದಿಟ್ಟತನ, ಇದು NarendraModi ಅವರ ಭಾರತದ ಸರ್ಕಾರ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.